Hello everyone, welcome back to Sahana Kishore vlog. ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ಹತ್ರ ಯಾವ್ಯಾವ ರೀತಿ ಪ್ರಾಡಕ್ಟ್ ಇದೆ, ನಾವು ಯಾವ್ಯಾವ ರೀತಿ ಪ್ರಾಡಕ್ಟ್ಗಳನ್ನ ಮಾಡ್ತೀವಿ ಅನ್ನೋದನ್ನು ಕೂಡ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಪಿಗ್ಮೆಂಟೇಷನ್ ಅನ್ನೋದು ಎಲ್ಲರಿಗೂ ಕೂಡ ಒಂದು ಪ್ರಾಬ್ಲಮ್ ಅನ್ನೋದೇ ಆಗ್ಬಿಟ್ಟಿದೆ. ಯಾಕಂದರೆ ಒಂದು 30 ಎಬೋ ಆಯಿತು ಅಂದರೆ ಸಾಕು, ಎಲ್ಲರಿಗೂ ಪಿಗ್ಮೆಂಟೇಷನ್ ಅನ್ನೋ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದು ಬರಬಾರ್ದು ಅಂತಂದರೆ ನೀವು ಈ ಥರ ಹೋಮ್ ರೆಮಿಡೀಸ್ಗಳನ್ನ ಮಾಡ್ಕೋತಾ ಇರಬೇಕು ಅಷ್ಟೇ. ಆಮೇಲೆ ಬಂದಿದೆ ಅಂತಂದರೆ ನಮ್ಮ ಕ್ರೀಮ್ಗಳನ್ನ ತೊಗೊಂಡು ಯೂಸ್ ಮಾಡ್ಬೋದು. ಇದು ಕಾಫಿ ಸ್ಕ್ರಬ್ ಅಂತ ಇವಾಗ ನಾನೇ ಮಾಡಿರೋದು. ಇದನ್ನು ನಾನು ಮಾಡಿಕೊಂಡು ನಾನೇ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಹಾಗೆಯೇ ನಮ್ಮ ಮನೆ ಹತ್ರ ಅಕ್ಕಪಕ್ಕದವ್ರಿಗೂ ಕೂಡ ಕೊಟ್ಟಿದ್ದೆ, ಅವ್ರಿಗೂ ಕೂಡ ಒಳ್ಳೆ ರಿಸಲ್ಟ್ ಬಂದಿದೆ. ಆದ್ದರಿಂದ ಇದನ್ನು ಕೂಡ ಇವಾಗ ಸೇಲ್ ಮಾಡ್ತಾಯಿದ್ದೀನಿ. ನಿಮಗೆ ಸ್ಕ್ರಬ್ ಬೇಕು ಅಂದರೂ ಕೂಡ ನೀವು ಆರಾಮಾಗಿ ತೊಗೋಬೋದು. ಇದರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ವೈಟ್ ಹೆಡ್ಸು ಮತ್ತು ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಹಾಗೆ ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ಹಾಗೆಯೇ ಯಾವುದಾದ್ರು ಪಿಂಪಲ್ಸ್ ಬರ್ತಾಯಿದೆ ಅಂತಂದರೂ ಕೂಡ ಇದರಿಂದ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಅದು ನೀಟಾಗಿ ಕ್ಲಿಯರ್ ಆಗುತ್ತೆ. ಹಾಗೆಯೇ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಕ್ಲಿಯರ್ ಆದರೂ ಸ್ಕಿನ್ ಚೆನ್ನಾಗಿರುತ್ತಲ್ವ, ಸ್ಕಿನ್ ಚೆನ್ನಾಗಿ ಶೈನಿಂಗ್ ಆಗಿರಬೇಕು ಅಂತಂದರೆ ಮೇಯ್ನಾಗಿ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಆಗಿರಬೇಕು. ಈ ಒಂದು ಸ್ಕ್ರಬ್ಬಿಂದ ನಿಮಗೆ ಆ ಒಂದು ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಇದನ್ನು ಪಿಗ್ಮೆಂಟೇಷನ್ ಇರೋರು ಯೂಸ್ ಮಾಡ್ಬೋದು, ಆಯಿಲಿ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟು ನಂದು ಡೇ ಕ್ರೀಮ್ ಮಾಡ್ತೀನಲ್ವ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲರಿಗೂ ಒಂದು ಡೌಟು, ನೀವು ಇದನ್ನೆಲ್ಲ ಯಾವ ರೀತಿ ಕಲ್ತ್ರಿ, ಇದನ್ನೆಲ್ಲ ಯಾವ ಥರ ಮಾಡ್ತೀರಾ ಅಂತ. ಬಟ್ ಇದನ್ನು ನಾನು ಆನ್ಲೈನಲ್ಲಿ ಕೋರ್ಸ್ ಥರ ತೊಗೊಂಡು ಕಲ್ತಿದ್ದು. ಆನ್ಲೈನಲ್ಲೇ ಕಲ್ತ್ಕೊಂಡು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು ಅಷ್ಟೇ. ನನಗೆ ಗೊತ್ತಿರೋಂಥ ಫ್ರೆಂಡು ಈ ಥರ ಮಾಡ್ಬೋದು ಅಂತ ಹೇಳ್ಕೊಟ್ಟು ಈ ರೀತಿ ಒಂದು ಕೋರ್ಸ್ನ ತೊಗೋಬೋದು ಅಂತ ಹೇಳ್ಕೊಟ್ರು. ಆಮೇಲೆ ಅವ್ರ ಮುಖಾಂತರ ನಾನು ಕೋರ್ಸ್ನ ತೊಗೊಂಡು ಈ ಒಂದು ಕ್ರೀಮ್ಗಳನ್ನ ಮಾಡೋದನ್ನ ಕಲ್ತ್ಕೊಂಡಿದ್ದು. ಹೇರ್ ಆಯಿಲ್ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಇವಾಗ ಯಾರೋ ಒಬ್ಬರು ಯೂಟ್ಯೂಬಲ್ಲೇ ಆಗಿರ್ಬೋದು, ಬೇರೆ ಯಾವುದ್ರಲ್ಲೋ ಮಾಡಿರೋಂಥ ವೀಡಿಯೋನ ನೋಡಿಕೊಂಡು ಇವೆಲ್ಲನೂ ಕೂಡ ಮಾಡ್ತಾಯಿಲ್ಲ. ನಾನೇ ಓನಾಗಿ ಕೋರ್ಸ್ನ ಮಾಡಿಕೊಂಡು ಸರ್ಟಿಫಿಕೇಟ್ನು ಕೂಡ ತೊಗೊಂಡು ಈ ಒಂದು ಬಿಸ್ನೆಸ್ನ ಮಾಡ್ತಾಯಿದ್ದೀನಿ. ಏಕೆಂದರೆ ಯಾವ್ಯಾವ ಸ್ಕಿನ್ನವ್ರಿಗೆ ಏನೇನು ಸೂಟ್ ಆಗುತ್ತೆ, ಹಾಗೆಯೇ ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಇದೆ ಅನ್ನೋದು ಅವ್ರಿಗೇ ಕೂಡ ಗೊತ್ತಿರಲ್ಲ. ಪಿಗ್ಮೆಂಟೇಷನು ಬಂಗು ಅಂದ ತಕ್ಷಣ ಎಲ್ಲರೂ ಕಪ್ಪು ಕಲೆ ಆಗಿರುತ್ತೆ ಮುಖದಲ್ಲಿ, ಅದು ಬಂಗು ಅಂತೇಳಿ ತಿಳ್ಕೊಂಬಿಡ್ತಾರೆ. ಬಟ್ ಬಂಗು ಅಂದ್ರೇನು, ಪಿಗ್ಮೆಂಟೇಷನ್ ಅಂದ್ರೇನು, ಅದರಲ್ಲೇ ಸುಮಾರು ಥರ ವಿಧಾನಗಳಿವೆ. ಅದು ಯಾವ್ಯಾವುದು ಅಂತ ನಾನು ಫುಲ್ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ನಾನು ಕೋರ್ಸ್ ಥರ ಮಾಡಿಬಿಟ್ಟೇ ಈ ಒಂದು ಬಿಸ್ನೆಸ್ನ ಮಾಡ್ತಾಯಿರೋದು. ಎಲ್ಲರಿಗೂ ಅದೇ ಒಂದು ಕ್ವಶನ್ ಅಲ್ವಾ, ಮೇಡಮ್ ಇದೆಲ್ಲ ನೀವು ಹೆಂಗೆ ಕಲ್ತ್ರಿ, ನೀವು ಹೆಂಗೆ ಮಾಡ್ತೀರಾ ಅನ್ನೋದನ್ನ ಕೇಳ್ತಾಯಿದ್ರಿ ಅಂತ ಹೇಳ್ತಾ ಇದ್ದೀನಿ. ಮಾಮೂಲಿ ಅಂಗಡಿಲೇ ಮನೇಲೆಲ್ಲನೂ ಕೂಡ ಮಾಡ್ಕೋತೀವಿ, ಅಂಗಡಿಗೆ ಹೋಗಿ ಪ್ಯಾಕಿಂಗ್ ಮಾಡ್ತೀನಿ, ಈ ಥರ ಮಾಡ್ಕೋತಾ ಇದ್ದೀನಿ. ಇದೇ ಥರನೇ ಯಾವಾಗಲೂ ಸಪೋರ್ಟ್ ಮಾಡಿ. ಒಳ್ಳೆ ರಿಸಲ್ಟು ಕೂಡ ಎಲ್ಲರಿಗೂ ಸಿಕ್ಕಿದೆ. ರಿವ್ಯೂಸ್ನ ಆಲ್ಮೋಸ್ಟ್ ಶೇರ್ ಮಾಡಿದ್ದೀನಿ. ಇನ್ನೂ ಕೂಡ ಕೆಲವೊಂದು ರಿವ್ಯೂಸ್ ಇದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಕ್ರೀಮ್ ಮಾಡೋದಾಗಿರ್ಬೋದು, ಹಾಗೆಯೇ ಹೇರ್ ಆಯಿಲ್ ಮಾಡೋದಾಗಿರ್ಬೋದು, ಹಾಗೆಯೇ ಸೋಪ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ವೀಡಿಯೋನೂ ನಾನು ಶೇರ್ ಮಾಡಿದ್ದೀನಿ. ಕೆಲವೊಂದು ಸಲ ನನಗೆ ವೀಡಿಯೋ ಮಾಡ್ಕೊಳ್ಳೋಕೆ ಯಾರೂ ಇರೋಲ್ಲ ಅಷ್ಟೇ. ಅಂದರೆ ನನ್ನ ಹಸ್ಬೆಂಡು ವರ್ಕ್ ಮಾಡೋದ್ರಿಂದ ನಾನು ಒಬ್ಬಳೇ ಪಾಪು ಇಟ್ಕೊಂಡು ಮಾಡ್ಕೋತಾ ಇರ್ತೀನಿ. ಇವಾಗ ಆರ್ಡರ್ಸ್ ಜಾಸ್ತಿ ಇದ್ದಾಗಂತೂ ತುಂಬಾ ಹಿಂಸೆ ಆಗಿಬಿಟ್ಟಿರುತ್ತೆ. ಅದರಿಂದ ವೀಡಿಯೋಸ್ ಮಾಡೋ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಫಸ್ಟು ಆರ್ಡರ್ ಕೊಟ್ಬಿಡೋಣ ಅನ್ನೋ ಥರ ಇರ್ತೀವಿ.
ಹಾಗೆ ಕೆಲಸದವ್ರನ್ನೂ ಕೂಡ ತೊಗೊಂಡಿದ್ದೀನಿ ಇವಾಗ. ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಪರವಾಗಿಲ್ಲ. ಇದನ್ನೆಲ್ಲ ಮಾಡ್ತೀವಿ ಅಂದರೆ ಸುಮ್ಮನೆ ನಾವು ಏನೇನೋ ಮಾಡೋಕ್ಕಾಗಲ್ಲ, ಏಕೆಂದರೆ ಇದೆಲ್ಲ ತಿಳ್ಕೊಂಡೇ ಮಾಡಬೇಕಲ್ವ. ಇವಾಗ ಸ್ಕಿನ್ನು ಯಾರ್ದು ಹೆಂಗಿರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲ್ಲ ನಮಗೆ. ಇದನ್ನು ಯಾವ ರೀತಿ ಅಂದರೆ ಆನ್ಲೈನಲ್ಲೇ ಅವರು ಕೋರ್ಸ್ನ ಹೇಳ್ಕೊಡ್ತಾರೆ. ಹಾಗೆಯೇ ಅದರ ಮುಖಾಂತರ ನಾವು ಕಲ್ತ್ಕೊಂಡು ಅವ್ರು ನಮಗೆ ಯಾವ್ಯಾವುದನ್ನು ಎಷ್ಟೆಷ್ಟು ಹಾಕಬೇಕು ಫಾರ್ಮುಲಾಸ್ಗಳು ಅಂತೇಳಿ ನೀಟಾಗಿ ಡೀಟೇಲಾಗಿ ತಿಳಿಸ್ಕೊಡ್ತಾರೆ. ಅದನ್ನು ನೋಡಿ ಕಲ್ತ್ಕೊಂಡು ಅದನ್ನು ರಿಹರ್ಸಲ್ ಥರ ಮಾಡಿ ಮಾಡಿ ನಾನು ಕಲ್ತ್ಕೊಂಡಿದ್ದು. ಹಾಗೆಯೇ ಕೊಬ್ಬರಿ ಎಣ್ಣೆನೂ ಕೂಡ ಅಷ್ಟೇ, ಕೊಬ್ಬರಿನ ತೆಗೆದು ಗಾಣಕ್ಕೆ ಹಾಕಿಸಿ ಗಾಣದಲ್ಲಿ ಎಣ್ಣೆ ತೊಗೊಂಡೋಗಿ ನಾವು ಕೊಬ್ಬರಿ ಎಣ್ಣೆನ ಮಾಡ್ತಾಯಿರೋದು. ಏಕೆಂದರೆ ಅದನ್ನು ಕೂಡ ಕೆಲವೊಬ್ಬರು ನೀವು ಯಾವುದು ಎಣ್ಣೆನ ಯೂಸ್ ಮಾಡ್ತೀರಾ ಅಂತ ಕೇಳ್ತಾಯಿದ್ರು. ಅದಕ್ಕೇ ಎಣ್ಣೆ ಮಾಡೋಕ್ಕೆ ಅಂತ ಹೋಗಿದ್ದೆ, ಅಂದರೆ ಗಾಣಕ್ಕೆ ಕೊಬ್ಬರಿ ಕೊಡೋಕ್ಕೆ ಅಂತ ಹೋಗಿದ್ದೆ ಅಲ್ವ, ಆವಾಗ ವೀಡಿಯೋ ಮಾಡ್ಕೊಂಡಿದ್ದು. ಹಾಗೆಯೇ ಅವರಮ್ ಸೋಪು ಅಷ್ಟೇ, ಅವರಮ್ ಹೂವನ್ನು ಈ ಥರ ಕಿತ್ಕೊಂಡು ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೋತೀವಿ. ಅವರಮ್ ಹೂವು ಎಲ್ಲಿ ಸಿಗುತ್ತೋ ಅಲ್ಲೆಲ್ಲೂ ಬಿಡಲ್ಲ ನಾನು. ಈ ಥರ ಕಿತ್ಕೊಂಡು ಅದನ್ನು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡು ಸೋಪನ್ನ ಮಾಡೋದು. ಇದು ಹಳ್ಳಿಗಳ ಸೈಡು ಸಿಗುತ್ತೆ. ಆವಾಗ ಅವ್ರಿಗೇನೆ ಹೇಳಿದರೆ ಅವ್ರು ಕಿತ್ತು ಇಟ್ಟಿರ್ತಾರೆ. ಅದನ್ನು ತಗೊಬಂದು ನಾವು ಒಣಗಿಸ್ಬಿಟ್ಟು ಪುಡಿ ಮಾಡ್ಕೊಂಡು ಇಟ್ಕೋತೀವಿ. ಇಲ್ಲಾಂದರೆ ದುಡ್ಡು ಕೊಟ್ಟು ತಗೋತೀವಿ ಅಂದರೆ ಹೂವು ಅಂತೂ ಸಿಗೋಲ್ಲ ನಮಗೆ, ಪೌಡರ್ ಸಿಗುತ್ತೆ. ಅದರಿಂದ ನಾವು ಆದಷ್ಟು ಹೂವನ್ನೇ ಕಿತ್ಕೊಂಡು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಸೋಪನ್ನ ಮಾಡೋದು. ಅವರಮ್ ಸೋಪ್ ಅಂತೂ ಪಿಗ್ಮೆಂಟೇಷನ್ಗೆ ತುಂಬಾ ಒಳ್ಳೆ ರಿಸಲ್ಟನ್ನ ಕೊಟ್ಟಿದೆ. ಹಾಗೆಯೇ ಹೇರ್ ಆಯಿಲು ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗಿದೆ. ಹಾಗೆಯೇ ಹೇರ್ ಫಾಲ್ ಕಮ್ಮಿ ಆಗಿದೆ. ಹಾಗೆಯೇ ವೈಟ್ ಹೇರ್ಸ್ ಕೂಡ ಆಲ್ಮೋಸ್ಟು ಕೆಂಚಿಗೆ ಬಂದು ಆಮೇಲೆ ಬ್ಲ್ಯಾಕ್ ಆಗ್ತಾಯಿದೆ ಅಂತಲೇ ಕಸ್ಟಮರ್ಸ್ ಹೇಳಿದ್ದಾರೆ. ಏಕೆಂದರೆ ವೈಟ್ ಹೇರ್ಸು ನಾರ್ಮಲಾಗಿ ಬಂದುಬಿಟ್ರೆ ಅದು ಹೋಗೋದೇ ಇಲ್ಲ ಅಂತಾರೆ. ಬಟ್ ನಮ್ಮದೊಂದು ಆಯಿಲಿಂದ ಅವ್ರಿಗೆ ಕೆಂಚಗಾಗಿ ಆಮೇಲೆ ಬ್ಲ್ಯಾಕ್ ಆಗ್ತಾಯಿದೆ ಅಂತ ಕಸ್ಟಮರ್ಸೇ ರಿವ್ಯೂ ಕೊಟ್ಟಿದ್ದಾರೆ. ಈ ಥರ ಸುಮಾರು ಒಂದು 5ರಿಂದ 6 ಟೈಪ್ಸು ನಾವು ಆಯಿಲ್ನ ಯೂಸ್ ಮಾಡ್ತೀವಿ. ಬರೀ ಕೋಕೋನಟ್ ಆಯಿಲ್ ಒಂದೇ ಯೂಸ್ ಮಾಡಲ್ಲ, ಅದ್ರ ಜೊತೆಗೆ ಕೆಲವೊಂದು ಹರ್ಬ್ಸ್ಗಳನ್ನ ಯೂಸ್ ಮಾಡ್ತೀವಿ. ಇಷ್ಟು ಚೆನ್ನಾಗಿ ನಾವು ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿ ಅದನ್ನು ನಾವು ಕೆಲವೊಂದು ಸಲ 15 ದಿನ ಅದನ್ನು ಬಿಸಿಲಲ್ಲಿ ಕಾಯಿಸ್ತೀವಿ. ಅದನ್ನ ಅಕಸ್ಮಾತ್ ನಮಗೆ ತುಂಬ ಅರ್ಜೆಂಟ್ ಇದೆ, ಆಮೇಲೆ ತುಂಬಾ ಬಿಸಿಲಿದೆ ಅನ್ನೋ ಟೈಮಲ್ಲಿ 7 ದಿನ ನಾವು ಅದನ್ನು ಕಾಯಿಸಿ ಆಮೇಲೆ ನಾವು ಕಸ್ಟಮರ್ಸ್ಗೆ ಪ್ಯಾಕ್ ಮಾಡಿ ಕೊಡ್ತಾಯಿರೋದು. ಅದನ್ನು ಬಿಸಿಲಲ್ಲಿ ಜಾಸ್ತಿ ನಾವು ಕುದಿಸೋಕ್ಕೂ ಹೋಗೋದಿಲ್ಲ, ಸ್ವಲ್ಪ ಅದು ಹರ್ಬ್ಸ್ ಎಲ್ಲನೂ ಕೂಡ ರಸ ಬಿಡೋಷ್ಟು ಕುದಿಸ್ಬಿಟ್ಟು ನಾವು ಆಲ್ಮೋಸ್ಟ್ ಬಿಸಿಲಲ್ಲಿ ಕಾಯಿಸಿನೇ ಕಸ್ಟಮರ್ಸ್ಗೆ ಕೊಡ್ತಾಯಿರೋದು. ಏಕೆಂದರೆ ಯಾವುದೇ ಒಂದು ಇದಾದರೂ ಅಷ್ಟೇ ಜಾಸ್ತಿ ಕುದಿಸೋಕೆ ಹೋಗ್ಬಾರ್ದು. ಅದರಲ್ಲಿರೋಂಥ ಒಂದು ಪ್ರೋಟೀನ್ ಇರ್ಬೋದು, ಅದರಲ್ಲಿರೋಂಥ ಒಳ್ಳೆಯ ಅಂಶ ಬೇಗನೆ ಹೊರ್ಟೋಗ್ಬಿಡುತ್ತೆ. ಅದರಿಂದ ಅದನ್ನು ಹಾಗೆಯೇ ಎಣ್ಣೆಲೇ ಚೆನ್ನಾಗಿ ನೆನೆಯೋಕೆ ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಕುದಿಸಿ ಆಮೇಲೆ ಅದನ್ನು ಬಿಸಿಲಲ್ಲಿ ಕಾಯಿಸಿ ನಾವು ಅದು ಕಸ್ಟಮರ್ಸ್ಗೆ ಪ್ಯಾಕಿಂಗ್ ಮಾಡೋದು. ಈ ರೀತಿ ನಮ್ಮದು ಹೇರ್ ಆಯಿಲ್ ಪ್ರಿಪೇರ್ ಆಗುತ್ತೆ. ಹಾಗೆಯೇ ನಮ್ಮದು ರೀಸನಬಲ್ ರೇಟ್ ಇದೆ ಅಂತಲೇ ಕಸ್ಟಮರ್ಸ್ ಹೇಳೋದು. ಯಾಕೆಂದರೆ ಹೊರಗಡೆ ಹೋಲಿಸ್ಕೊಂಡ್ರೆ ಇವಾಗ ರೀಸನಬಲ್ ರೇಟು ನಾವೇ ಕೊಡ್ತಾ ಇರೋದು. ಅದ್ರ ಜೊತೆಗೆ ಕೋಕೋನಟ್ ಆಯಿಲ್ ಅಂತೂ ಇವಾಗ ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ. ಯಾಕೆಂದರೆ ಕೊಬ್ಬರಿ ರೇಟು ಕೂಡ ಅಷ್ಟೇ ಜಾಸ್ತಿ ಇದೆ, ಅದರಿಂದ ಆಯಿಲ್ ರೇಟ್ ಕೂಡ ಅಷ್ಟೇ ಜಾಸ್ತಿ ಇದೆ. ಆದರೂ ಕೂಡ ನಾವು ರೀಸನಬಲ್ ಆಗಿ ಅಂದರೆ ಎಲ್ಲರಿಗೂ ಕೂಡ ಕೈಗೆಟ್ಕಂತ ಅಮೌಂಟಲ್ಲಿ ಅವರಿಗೆ ಆಯಿಲ್ ಸಿಗಬೇಕು ಅಂಥೇಳಿ ಯಾವ್ಯಾವ್ದು ಎಷ್ಟೆಷ್ಟು ಖರ್ಚಾಗತ್ತೆ ಅಂತ ಲೆಕ್ಕ ಹಾಕಿ ನಾವು ಆಲ್ಮೋಸ್ಟ್ ಕಮ್ಮಿಗೆ ಕೊಡ್ತಾಯಿದ್ದೀವಿ.
ತುಂಬ ಚೆನ್ನಾಗಿ ವರ್ಕು ಕೂಡ ಆಗ್ತಾಯಿದೆ. ಈ ರೀತಿ ಒಂದು ಹೇರ್ ಆಯಿಲ್ನ ನಾವು ಪ್ರಿಪೇರ್ ಮಾಡೋದು. ಇವಾಗಲೂ ಕೂಡ ಯಾರಾದರೂ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ 9742495396 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಹೇರ್ ಆಯಿಲ್ ಒಂದೇ ಅಲ್ಲ, ಸುಮಾರು ಒಂದು 15ದಷ್ಟು ಪ್ರಾಡಕ್ಟ್ಸ್ ಇದೆ, 15 ಪ್ರಾಡಕ್ಟ್ ಇದೆ. ನೆಕ್ಸ್ಟ್ ಒಂದು ವೀಡಿಯೋನ ಮಾಡ್ತೀನಿ ನಮ್ಮ ಹತ್ರ ಏನೇನು ಪ್ರಾಡಕ್ಟ್ ಇದೆ ಅಂತ, ಹಾಗೆಯೇ ಯಾವ್ಯಾವ ಪ್ರಾಡಕ್ಟ್ನ ಯಾವ್ಯಾವ ಪ್ರಾಬ್ಲಮ್ ಇರೋರು ಯೂಸ್ ಮಾಡಬೇಕು ಅಂತೇಳಿ. ಹಾಗೆಯೇ ಮಕ್ಳಿಗೂ ಕೂಡ ಅಷ್ಟೇ ಬೇಬಿ ಸೋಪ್ ಇದೆ, ಹಾಗೆಯೇ ಬೇಬಿ ಮಸಾಜ್ ಆಯಿಲ್ ಇದೆ. ಇವಾಗ ಕ್ರೀಮ್ನ ರೆಡಿ ಮಾಡ್ತಾಯಿದ್ದೀವಿ. ಹಾಗೆ ಇನ್ನೂ ಕೆಲವೊಂದು ಕೋರ್ಸ್ನ ಇನ್ನೂ ಕೂಡ ಇವಾಗ ಕಲಿತಾ ಇದ್ದೀನಿ. ಕಲ್ತು ಅದನ್ನು ಕೂಡ ನಿಮ್ಮ ಮುಂದೆ ಪ್ರಾಡಕ್ಟ್ನ ಲಾಂಚ್ ಮಾಡೇ ಮಾಡ್ತೀನಿ. ಇವಾಗ ಆದಷ್ಟು 15ರಿಂದ ಒಂದು 16 ಪ್ರಾಡಕ್ಟ್ಸ್ ಇದೆ ನಮ್ಮ ಹತ್ರ. ಏನೇನಿದೆ ಅಂತ ಫುಲ್ಲು ಡೀಟೇಲಾಗಿ ಒಂದು ವೀಡಿಯೋನ ಮಾಡ್ತೀನಿ. ನೀವು ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ಕೂಡ ಎಲ್ಲ ಲ್ಯಾಬಲ್ಲಿ ಟೆಸ್ಟ್ ಆಗಿರುತ್ತೆ, ಹಾಗೆಯೇ pH level ಕೂಡ ಟೆಸ್ಟ್ ಮಾಡಿಸಿರ್ತೀವಿ. ಯಾವುದೇ ಭಯ ಇಲ್ಲದೇ ನೀವು ಆರಾಮಾಗಿ ಪ್ರಾಡಕ್ಟ್ಸ್ಗಳನ್ನ ತೊಗೋಬೋದು. ಹೇರ್ ಆಯಿಲ್ ಆಗಿರ್ಬೋದು, ಹಾಗೆ ಶಾಂಪೂ ಆಗಿರ್ಬೋದು, night cream, day cream, carrot cream, lip balm, ಹಾಗೆಯೇ ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಟೆಸ್ಟ್ ಮಾಡಿಸಿರ್ತೀವಿ. ಯಾವುದೇ ಭಯ ಇಲ್ಲದೇ ನೀವು ಆರಾಮಾಗಿ ಪ್ರಾಡಕ್ಟ್ಸ್ಗಳನ್ನ ತೊಗೋಬೋದು. ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೆನೆಯೋಕ್ಕಿಟ್ಟು ಆಮೇಲೆ ಅದನ್ನು ಕುದಿಸಿ ಆಮೇಲೆ ಅದ್ರ ಮೇಲೆ ಒಂದು ಬಟ್ಟೆನ ಕಟ್ಟಿ ಒಂದು 7 ದಿನ ಇಡ್ತೀವಿ ಮಿನಿಮಮ್ ಅಂತ. ಮ್ಯಾಕ್ಸಿಮಮ್ಮು ಒಂದು 15 ದಿನ, ಟೈಮ್ ಇದ್ದರೆ ನಮಗೆ ಒಂದು 20 ದಿನ. ಆಮೇಲೆ ಬಿಸಿಲು ಕಮ್ಮಿ ಇದ್ದರೆ ಒಂದು ತಿಂಗಳವರೆಗೂ ಕೂಡ ನಾವು ಅದನ್ನು ಕಾಯಿಸ್ತೀವಿ. ಬಿಸಿಲಲ್ಲಿ ಕಾಯಿಸಿನೇ ಅದನ್ನು ಪ್ಯಾಕ್ ಮಾಡ್ತಾ ಇರೋದು. ಅದರಿಂದ ಏರು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ, ಕಸ್ಟಮರ್ಸ್ಗೂ ಒಳ್ಳೆ ರಿವ್ಯೂ ಕೂಡ ಬರ್ತಾಯಿದೆ. ಇವಾಗ ಶಾಂಪೂ ಅಷ್ಟು ತುಂಬ ಚೆನ್ನಾಗಿ ಎಲ್ಲರಿಗೂ ಕೂಡ ಅಡ್ಜಸ್ಟ್ ಆಗಿರೋದ್ರಿಂದ ಎಲ್ಲರೂ ಅರ್ಧ ಲೀಟ್ರು 1 ಲೀಟ್ರು ಬಾಟಲ್ನ ಮಾಡಿ ಅಂತಲೇ ಕೇಳ್ತಾ ಇದ್ದಾರೆ. ಅದರಿಂದ ನೆಕ್ಸ್ಟು ಕಾಲು ಲೀಟ್ರು ಮತ್ತು ಅರ್ಧ ಲೀಟ್ರು ಬಾಟಲ್ಗಳಲ್ಲಿ ಸಿಗುತ್ತೆ. ಇವಾಗ 150 ml, 100 ml ಆ ಥರ ಕೊಡ್ತಾಯಿದ್ವಿ. ಹಾಗೆಯೇ ಕಾಲು ಲೀಟ್ರು ಕೊಡ್ತಾಯಿದ್ವಿ. ಬಟ್ ಇವಾಗ ಅರ್ಧ ಲೀಟ್ರು ಮತ್ತು ಕಾಲು ಲೀಟ್ರು ಮಾತ್ರ ಸಿಗುತ್ತೆ. ಈ ರೀತಿ ಅದು ಬಿಸಿಲಲ್ಲಿ ಚೆನ್ನಾಗಿ ಕಾದಾದಮೇಲೆ ನೋಡಿ ಈ ರೀತಿ ಒಂದು ಆಯಿಲು ಪ್ರಿಪೇರ್ ಆಗಿರುತ್ತೆ. ಈ ರೀತಿ ಒಂದು ಕಲರ್ ಬಂದಿರುತ್ತೆ. ಈ ರೀತಿ ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋದು ನಾವು. ಬೇಕು ಅಂತನ್ನೋರು ನಾ ಹೇಳಿರೋಂಥ ನಂಬರ್ಗೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೇ ನಂಬರ್ನ ಕೊಟ್ಟಿರ್ತೀನಿ, ಆದಷ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಪಿಗ್ಮೆಂಟೇಷನ್ ಬಗ್ಗೆ ಫುಲ್ ಡೀಟೇಲಾಗಿ ಒಂದು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಇವಾಗ ನಮ್ಮ ಹತ್ರ ನೈಟ್ ಕ್ರೀಮ್ ಆಗಿ 2 ಥರ ಕ್ರೀಮ್ ಸಿಗುತ್ತೆ. ಒಂದು ಕ್ಯಾರೆಟ್ ಕ್ರೀಮು, ಒಂದು ಅವಕಾಡೋ ಕ್ರೀಮು. ಅದೆರಡು ಕ್ರೀಮ್ನ ನಾವು ಏನಕ್ಕೆ ಯೂಸ್ ಮಾಡಬೇಕು ಅಂತ ಅನ್ನೋರಿಗೆ ಕೆಲವೊಂದು ಡೌಟ್ಸ್ಗಳನ್ನ ಕ್ಲಿಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಪಿಗ್ಮೆಂಟೇಷನ್ ಅಂದ್ರೇ ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಪಿಗ್ಮೆಂಟೇಷನಲ್ಲೇ ಸುಮಾರು ಥರ ವಿಧಾನಗಳಿವೆ. ಅದರಲ್ಲಿ ನಿಮಗೆ ಬಂದಿರೋದು ಯಾವ ಪಿಗ್ಮೆಂಟೇಷನು, ನೀವು ಯಾವ ರೀತಿ ಮೆಡಿಸನ್ ತೊಗೊಂಡ್ರೆ ನಿಮಗೆ ಕ್ಲಿಯರ್ ಆಗುತ್ತೆ, ಹಾಗೆಯೇ ಹಾಗೇ ಬಿಟ್ಬಿಟ್ರೆ ಅದು ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ, ಹಾಗೆಯೇ ನಮ್ಮ ಹತ್ರ ಇರೋಂಥ ಪ್ರಾಡಕ್ಟಲ್ಲಿ ನಿಮಗಾಗಿರೋ ಪಿಗ್ಮೆಂಟೇಷನ್ ಯಾವುದು, ಯಾವುದನ್ನು ತೊಗೊಂಡ್ರೆ ಬೇಗ ಕ್ಲಿಯರ್ ಆಗುತ್ತೆ ಅನ್ನೋದನ್ನು ನೀಟಾಗಿ ಒಂದು ವೀಡಿಯೋ ಮಾಡಿ ತಿಳಿಸ್ಕೊಡ್ಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಪಿಗ್ಮೆಂಟೇಷನಲ್ಲೇ ತುಂಬ ಥರ ಪಿಗ್ಮೆಂಟೇಷನ್ ಇದೆ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಟೈಪಲ್ಲಿದೆ ಅಂತ. ಹಾಗೆಯೇ ಏನಕ್ಕೆ ಎಲ್ಲರಿಗೂ ಇವಾಗ 30 ದಾಟ್ತು ಅಂದರೆ 30 ವರ್ಷ ಆಗ್ತಿದ್ದಂಗೆ ಪಿಗ್ಮೆಂಟೇಷನ್ ಬರ್ತಾಯಿದೆ, ಏನಕ್ಕೆ ಈ ರೀತಿ ಎಲ್ಲರಿಗೂ ಕೂಡ ಆಗ್ತಾಯಿದೆ ಅನ್ನೋದು ಕೂಡ ಗೊತ್ತಾಗಬೇಕಲ್ವ.
ಕೆಲವೊಬ್ಬರಿಗೆ ಅವಾಗ ತಾನೇ ಸ್ಟಾರ್ಟ್ ಆಗಿರುತ್ತೆ, ಇನ್ನು ಕೆಲವೊಬ್ಬರಿಗೆ ಮೊದಲಿಂದನೇ ಇರುತ್ತೆ. ಅವರು ಅದನ್ನು ಮಚ್ಚೆ ಅಂದ್ಕೊಂಡಿರ್ಬೋದು ಅಥವಾ ಪಿಂಪಲ್ಸ್ ಮಾರ್ಕ್ಸ್ ಅಂದ್ಕೊಂಡಿರ್ಬೋದು. ಪಿಗ್ಮೆಂಟೇಷನ್ ಯಾವುದು ಅಂತಲೇ ಸರಿಯಾಗಿ ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಈ ಥರನೂ ಕೂಡ ಆಗಿರುತ್ತೆ. ನಿಮಗಾಗಿರೋಂಥ ಪ್ರಾಬ್ಲಮ್ ಯಾವುದು ಅಂತ ನೀವೇ ತಿಳ್ಕೊಬೇಕು ಅಂತಂದರೆ ಇನ್ನೂ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದನ್ನು ಮಿಸ್ ಮಾಡ್ದೇ ನೋಡಿ. ಆದಷ್ಟು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇನ್ನೂ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಆವಾಗ ಫುಲ್ ಡೀಟೇಲಾಗಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಒಂದೇ ವೀಡಿಯೋದಲ್ಲಿ ಎಲ್ಲನೂ ಹೇಳಿದ್ರೆ ಎಲ್ಲರಿಗೂ ಅರ್ಥ ಆಗೋದಿಲ್ಲ ಅಂತ ಅಷ್ಟೇ. ಫುಲ್ ಲೆಂತಿ ಆದರೂ ಕೂಡ ಯಾರೂ ನೋಡಲ್ಲ, ಸ್ಕಿಪ್ ಮಾಡಿಬಿಡ್ತಾರೆ ಅಂತ. ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಏನಕ್ಕೆ ಬರ್ತಾಯಿದೆ, ಹಾಗೆಯೇ ಅದು ಯಾವ ರೀತಿ ನಮಗೆ ಪಿಗ್ಮೆಂಟೇಷನ್ ಆಗಿದೆ ಅನ್ನೋದನ್ನು ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಥರ ಪಿಗ್ಮೆಂಟೇಷನ್ ಆಗಿರೋರಿಗೆ ಯಾವುದನ್ನು ಹೋಮ್ ರೆಮಿಡೀಸ್ನ ಮಾಡ್ಕೋಬೋದು, ಹಾಗೆಯೇ ನಮ್ಮ ಹತ್ರ ಇರೋಂಥ ಕ್ರೀಮ್ನ ಯಾವ ರೀತಿ ಯೂಸ್ ಮಾಡೋದು, ಹಾಗೆಯೇ ಯಾವುದು ಪಿಗ್ಮೆಂಟೇಷನ್ಗೆ ನಮ್ಮ ಹತ್ರ ಇರೋಂಥ ಕ್ರೀಮಲ್ಲಿ ಯಾವ ಕ್ರೀಮ್ನ ಯೂಸ್ ಮಾಡಬೇಕು, ಹಾಗೆಯೇ ಯಾರು ಹೋಮ್ ರೆಮಿಡೀಸಿಂದನೇ ಪಿಗ್ಮೆಂಟೇಷನ್ನ ಹೋಗಿಸ್ಕೋಬೋದು ಅನ್ನೋದನ್ನು ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಅದ್ರ ಜೊತೆಗೆ ಕೆಲವೊಂದು ನೀವೇ ಮನೇಲಿ ಮಾಡ್ಕೊಳ್ಳೋಂಥ ಹೋಮ್ ರೆಮಿಡೀಸ್ನು ಕೂಡ ತೋರಿಸ್ತೀನಿ. ತುಂಬಾ ಜಾಸ್ತಿ ಪ್ರಾಬ್ಲಮ್ ಇದೆ ಅನ್ನೋರು ನಮ್ಮ ಕ್ರೀಮ್ಗಳಲ್ಲಿ ಯಾವ ಕ್ರೀಮ್ನ ಯೂಸ್ ಮಾಡಿದ್ರೆ ನಿಮಗೆ ಕಮ್ಮಿ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಆದಷ್ಟು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸ್ತು ಅಥವಾ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಯಾರಿಗೆಲ್ಲ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದೆ ನೆಕ್ಸ್ಟ್ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ನಾನು ಫ್ರೀ ಮಾಡಿಕೊಂಡು, ಅದನ್ನು ಮಿಸ್ ಮಾಡ್ದೇ ನೋಡಿ. ಆವಾಗ ನಿಮಗೇ ಗೊತ್ತಾಗುತ್ತೆ ನಿಮ್ಗಾಗಿರೋದು ಯಾವ ರೀತಿ ಪಿಗ್ಮೆಂಟೇಷನ್ ಆಗಿದೆ, ನಮಗೆ ನಾವು ಏನನ್ನು ಯೂಸ್ ಮಾಡಿದ್ರೆ ಹೋಗುತ್ತೆ, ನಮಗೆ ಏನಕ್ಕೆ ಇದು ಬಂತು ಅಂತ. ಹಾಗೆಯೇ ನನ್ನ ಪ್ರಾಡಕ್ಟ್ ನೇಮ್ ಕೂಡ ಲಾಂಚ್ ಮಾಡುವಾಗಲೇ ನನ್ನ ಹತ್ರ ಎಷ್ಟು ಪ್ರಾಡಕ್ಟ್ ಇದೆ, ನಾವು ಏನೇನು ಮಾಡ್ತಾಯಿದ್ದೀವಿ ಅಂತ ಫುಲ್ ಡೀಟೇಲಾಗಿ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದಕ್ಕೂ ಕೂಡ ಆದಷ್ಟು ಸಪೋರ್ಟ್ ಮಾಡಿ ಅಂಥೇಳಿ ಒಂದು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Thank you so much.